ಕಾಪಾಡುವ ಶ್ರೀರಾಮಚಂದ್ರ ಪ್ರಭುಗಳು ಬಂದಿರುವರು. ಬೇಗ ಬಂದು ಅವರಿಗೆ ವಂದಿಸು, ನಮ್ಮ ವಂಶವೇ ಪಾವನವಾಗುವುದು.
ಪ್ರಭು ರಾಮಚಂದ್ರ ನಮಸ್ಕರಿಸುವೆನು.
ಸುಗ್ರೀವರಾಜ, ನಿನಗೆ ಮಂಗಳವಾಗಲಿ. ನೀನು ನಿನ್ನ ಪರಿವಾರವೆಲ್ಲವೂ ಕುಶಲವೇ? ಇಲ್ಲಿನ ಸಮಾಚಾರವೇನು?
ಕುಶಲೇ ದೇವ. ದೇವ,
ನೀನು ಇಲ್ಲಿ ವಾಸ ಮಾಡಲು ಕಾರಣವೇನು?
ದೇವ, ನಾನು ವಾಲಿಯು ಅಣ್ಣ ತಮ್ಮಂದಿರು. ದುಂದುಬಿ ಎಂಬ ರಾಕ್ಷಸನು ನಮ್ಮ ರಾಜ್ಯದ ಮೇಲೆ ಬಹಳ ಉಪಟಳ ಮಾಡುತ್ತಿದ್ದನು. ಆತನನ್ನು ಸಂಹರಿಸಲೆಂದು ನಮ್ಮ ಅಣ್ಣನಾದ ವಾಲಿಯು ಆತನನ್ನು ಬೆನ್ನಟ್ಟಿ ಹೋದನು. ಆತನು ಒಂದು ಗುಹೆಯನ್ನು ಸೇರಿದನು. ನಮ್ಮಣ್ಣನಾದ ವಾಲಿಯು ಆ ಗುಹೆಯ ಬಾಗಿಲಿಗೆ ನನ್ನನ್ನು ಕಾವಲಿರಿಸಿ ಆ ರಕ್ಕಸನನ್ನು ಬೆನ್ನಟ್ಟಿ ಹೋದನು. ಎಷ್ಟು ಕಾಲ ಕಳೆದರೂ ಅವರು ಬರುವುದೇ ಇಲ್ಲ. ಒಂದು ದಿನ ಗುಹೆಯ ಒಳಗಿಂದ ರಕ್ತ ಪ್ರವಾಹವು ಚಿಮ್ಮಿ ಬರಲು ನಾನು ನಮ್ಮಣ್ಣನಾದ ವಾಲಿಗೆ ಅಪಾಯ ಸಂಭವಿಸಿರಬಹುದೆಂದು ತಿಳಿದು ಆ ಗುಹೆಯ ಬಾಗಿಲಿಗೆ ದೊಡ್ಡದಾದ ಬಂಡೆಯನ್ನು ಎಳೆದು ಕಿಷ್ಕಿಂದೆಗೆ ಹಿಂದಿರುಗಿ ಬಂದೆನು. ಆ ರಕ್ಕಸನ್ನು ಸಂಹರಿಸಿದ ನಮ್ಮಣ್ಣನಾದ ವಾಲಿಯು ಗುಹೆಯ ಬಾಗಿಲಲ್ಲಿ ನಾನಿಲ್ಲದನ್ನು ಕಂಡು ಕೋಪದಿಂದ ನನ್ನನ್ನು ಕೊಲ್ಲಲು ಉದ್ರಿಕ್ತನಾದನು. ನಾನು ಆತನಿಗೆ ಹೆದರಿ ಅನೇಕ ದೇಶಗಳನ್ನೊಳ ತಿರುಗಿ ಈ ಋಷ್ಯಮುಖ ಪರ್ವತದಲ್ಲಿ ವಾಸ ಮಾಡಿಕೊಂಡಿರುವನು. ದೇವ ದೇವ, ನಮ್ಮಣ್ಣನಾದ ವಾಲಿಯು ಇಲ್ಲಿಗೆ ಮಾತ್ರ ಬರಲಾರನು ಪ್ರಭು.
ಆತನು ಇಲ್ಲಿಗೆ ಬಾರದಿರಲು ಕಾರಣವೇನು?
ಆ ರಕ್ಕಸನನ್ನು ಸಂಹರಿಸಿದ ನಮ್ಮಣ್ಣನು ಆ ರಕ್ಕಸನ ದೇಹದ ಕಳೆಬರವನ್ನು ಕಿತ್ತೆಸೆಯಲು ಅದು ಮತಂಗ ಮಹರ್ಷಿಗಳ ಆಶ್ರಮದ ಮೇಲೆ ಬಿದ್ದಿತು. ಇದರಿಂದ ಕುಪಿತಗೊಂಡ ಮತಂಗ ಮಹರ್ಷಿಗಳು ಈ ಕಾರ್ಯವನ್ನು ಯಾರು ಮಾಡಿದವರು ಅವರು ನನ್ನ ಆಶ್ರಮ ಪ್ರಾಂತ್ಯಕ್ಕೆ ಕಾಲಿಟ್ಟರೆ ಅವರ ತಲೆಯೊಡೆದು ಶತಛಿದ್ರವಾಗಲೆಂದು ಶಪಿಸಿದರು. ಅಂದಿನಿಂದ ಇಂದಿನವರೆಗೆ ನಮ್ಮ ಅಣ್ಣನಾದ ವಾಲಿಯು ಇಲ್ಲಿಗೆ ಮಾತ್ರ ಬರಲಾರನು ಪ್ರಭು. ಅದು ಅಲ್ಲದೆ ನನ್ನ ಪತ್ನಿಯನ್ನೂ ಸಹ ಅಪಹರಿಸಿರುವನು ದೇವ.
ಹಾಗಾದರೆ ಅವನು ಶಿಕ್ಷಾರ್ಹನೇ ಸರಿ. ಕರೆ ಆತನನ್ನು. ಆತನನ್ನು ಸಂಹರಿಸಿ ಕಿಷ್ಕಿಂದ ರಾಜ್ಯವನ್ನು ನಿನಗೆ ಪಟ್ಟಾಭಿಷೇಕ ಮಾಡುವೆನು.
ಪ್ರಭು, ವಾಲಿಯು ಸಾಮಾನ್ಯನಲ್ಲ. ಆತನನ್ನು ಸಂಹರಿಸಬೇಕಾದರೆ ಅದು ಅಲ್ಲಿ ಕಾಣುವ ಸಪ್ತ ತಾಳೆ ಮರಗಳನ್ನು ಯಾರು ಒಂದೇ ಬಾಣದಿಂದ ಛೇದಿಸುವರೋ ಅವರು ವಾಲಿಯನ್ನು ಸಂಹರಿಸುವರೆಂಬ ನಂಬಿಕೆ ಇರುವುದು. ಪ್ರಭು, ಇದನ್ನು ಪರೀಕ್ಷೆ ಎಂದು ಭಾವಿಸಬಾರದು.
ಪರೀಕ್ಷಿಸಿದ ಮಾತ್ರಕ್ಕೆ ಪರಾಕ್ರಮಕ್ಕೆ ಕುಂದುಂಟೆ? ಇದೋ ನಿನ್ನ ಮನದ ಅಭಿಪ್ರಾಯ ಅನುಮಾನವನ್ನು ಹೋಗಲಾಡಿಸುವುದಕ್ಕೋಸ್ಕರವಾಗಿ ಈಗಲೇ ನಾನು ಬಾಣ ಪ್ರಯೋಗ ಮಾಡುವೆನು. ಈಗ ಕರೆ ಆ ವಾಲಿಯನ್ನು ಯುದ್ಧಕ್ಕೆ.
ಆಗಬಹುದು ಪ್ರಭು, ಆಗಬಹುದು.
ಒಡೆಯ, ವಾಲಿಯನ್ನು ಧೈರ್ಯವಾಗಿ ಯುದ್ಧಕ್ಕೆ ಕರೆ.
ಕರೆಯಲೇ ಆಂಜನೇಯ.
ನಿನ್ನದು ಜಯ ಖಂಡಿತ. ಕರೆ.
ನೀನು ನೀನು ಇಲ್ಲಿ ಇರುವೆ ತಾನೆ?
ನಾನು ನಿನ್ನ ಬಳಿಯಲ್ಲೇ ಇರುವೆನು ಒಡೆಯ.
ಎಲ್ಲಿಗೂ ಹೋಗಬೇಡ.
ಇಲ್ಲೇ ಇರುವೆನು ಒಡೆಯ.
ಕರೆಯಲೇ ಆಂಜನೇಯ.
ಧೈರ್ಯವಾಗಿ ಕರೆ,
ಕರೆಯಲೇ.
ಧೈರ್ಯವಾಗಿ ಕರೆ.
ಎಲೆ ಎಲ್ಲವೋ ವಾಲಿಯೇ,
ವಾಲಿಯೇ,
ಕಳ್ಳನಂತೆ ಎಲ್ಲಿ ಅಡಗಿ ಕುಳಿತಿರುವೆಯೋ?
ಕುಳಿತಿರುವೆಯೋ?
ಬಾರೋ ನನ್ನೊಡನೆ ಯುದ್ಧಕ್ಕೆ.
ಬಾರ ನನ್ನೊಡನೆ ಯುದ್ಧಕ್ಕೆ.
ಸುಗ್ರೀವ, ಬಾರಿ ಬಾರಿಯೂ ನನ್ನಿಂದ ತಪ್ಪಿಸಿಕೊಂಡು ಓಡುತ್ತಿದ್ದ ನೀನು ಈಗ ಮೃತ್ಯುಕೂಪಕ್ಕೆ ಬಂದಂತೆ ಬಂದಿರುವೆ. ನಿನ್ನನ್ನೀಗಲೇ ಯಮಪುರಿಗೆ ಅಟ್ಟುವೆನು. ಯುದ್ಧಕ್ಕೆ ಸಿದ್ಧನಾಗು.
ಓಂ ಸಿದ್ಧನಾಗು. ಚಿನ್ನಿತನೇ ದುರಾತ್ಮನೇ ಕಠೋರ ಕೂಡ ಹೇಳಿಯೇ ನೀತ ಭಾವವನ್ನು ತೋರಿ ಮೋಸಗೈಯುತ್ತಿರುವೆಯ.
ದಾರಳ ದುರಾಗ್ರಹ ಪ್ರತಾಪಶಾಲಿ ನಾನೆಲ್ಲ ಬಲಾಬಲಗಳನ್ನು ತೋರಿ ಕಾಲ ಈಗ ಗೆಲ್ಲಲಿ.
ಅದಾರೊಳ್ಳಿತ್ತು ಚೀರು ತೀರ್ಪೆ ದೂರ ಸಾರಲು ಮೋಸಗಾರನೇ ಪೆಸರ ತೊಳೆಯುವೆ.
ಶೂರನಾದೊಡೆ ತೋರು ಸಾಹಸ ಕುತಂತ್ರದ ಸ್ವತಂತ್ರದಿಂ ಪ್ರಮಾದವನ್ನು ಗೈವೆಯ. ಸುತಾಂತನ ನಿವಾಸವ ಕ್ಷಣಾರ್ಧದಲ್ಲಿ ತೋರುವೆ. ಸಿದ್ಧನಾಗು ಯುದ್ಧಕ್ಕೆ.
ಓ ಸಿದ್ಧನಾಗು. ಆ! ಆ! ಆಂಜನೇಯ, ಆಂಜನೇಯ, ಆಂಜನೇಯ,
ಓ ಒಡೆಯ, ಬಂದೇನು ಬಂದೇನು ಬಂದೆ ಒಡೆಯ.
ಆಂಜನೇಯ, ಆಂಜನೇಯ, ಒಬ್ಬ ಒಬ್ಬ ಆಂಜನೇಯ, ವಾಲಿಯನ್ನು ಸಂಹಾರ ಮಾಡುವನಿಂದ ಅವರ ಪರಾಕ್ರಮವನ್ನು ತಿಳಿದಂತಾಯಿತು.
ಒಡೆಯ, ಪೆಟ್ಟಾಯಿತೆ, ಸಂತೈಸಿಕೋ ಸಂತೈಸಿಕೋ ಒಡೆಯ.
ಏನಾದರೂ ಉಪಾಯ ಮಾಡಿ ಅವರನ್ನು ಹಿಂದಕ್ಕೆ ಕಳಿಸಿಬಿಡಪ್ಪ.
ಹಾಗಲ್ಲ ಒಡೆಯ, ಯಾವುದೋ ಕಾರಣಾಂತರಗಳಿಂದ ಪ್ರಭುಗಳು ಬಾಣವನ್ನು ಪ್ರಯೋಗ ಮಾಡಲು ತೋರುತ್ತಿರುವುದು. ಇರಲಿ, ಸಾವಕಾಶ, ಪ್ರಭುಗಳು ಬರಲಿ, ಕೇಳೋಣ. ಪ್ರಭು, ವಾಲಿಯಿಂದ ಬಲವಾದ ಪೆಟ್ಟುಗಳನ್ನು ತಿನ್ನುತ್ತಿದ್ದರು ತಾವೇಕೆ ಬಾಣವನ್ನು ಪ್ರಯೋಗ ಮಾಡಲ್ಲವೆಂದು ನನ್ನೊಡೆಯನಾದ ಸುಗ್ರೀವರಾಜನು ಮಮ್ಮಲ ಮರುಗುತ್ತಿರುವನು ದೇವ.
ಮಾರುತಿ, ಇವರೀರ್ವರ ಮುಖಗಳು ಒಂದೇ ರೀತಿಯಲ್ಲಿದ್ದುದರಿಂದ ಬಾಣ ಪ್ರಯೋಗ ಮಾಡಲು ಸಾಧ್ಯವಾಗಲಿಲ್ಲ. ಲಕ್ಷ್ಮಣ, ಸುಗ್ರೀವರಾಜ, ಈಗ ಕರೆಯ ವಾಲಿಯನ್ನು.
ಆಂಜನೇಯ, ಈ ಮಾಲೆಯನ್ನು ಧರಿಸಿದೊಡನೆ ನನ್ನಲ್ಲಿ ಯುದ್ಧೋತ್ಸಾಹವು ಉಕ್ಕಿ ಉಕ್ಕಿ ಬರುತ್ತಿರುವುದು.
ಒಡೆಯ, ಇದಕ್ಕೆಲ್ಲ ಕಾರಣ ಶ್ರೀರಾಮಚಂದ್ರ ಪ್ರಭುಗಳು ಹಾಕಿರುವ ಈ ವಿಜಯಮಾಲೆಯೇ ಕಾರಣ. ಈ ಬಾರಿ ಆ ಹೇಡಿಯಾದ ವಾಲಿಗೆ ಹೊಸ ಸುಗ್ರೀವನು ಬಂದಿರುವನು, ಬಾರ ಎಂದು ಕೂಗಿ ಹೇಳು.
ಆಗಲಿ ಆಂಜನೇಯ. ಎಲೆಯಲವೋ ಏಡಿಯಾದ ವಾಲಿಯೇ, ಈ ಬಾರಿ ಹೊಸ ಸುಗ್ರೀವನು ಬಂದಿರುವನು. ಈ ಬಾರಿ ನೀನು ಜೀವದಿಂದ ಹಿಂದಿರುಗಲಾರೆ.
ಆಗಲಾರೆ.
ಓ ಸುಗ್ರೀವ, ಈಗ ತಾನೇ ನನ್ನ ಕೈಲಿ ಒದೆಯನ್ನು ತಿಂದು ಮತ್ತೆ ಬಂದಿರುವೆಯಾ? ಮತ್ತೆ ಬಂದಿರುವುದನ್ನು ನೋಡಿದರೆ ನಿನಗ್ಯಾರೋ ಬೆಂಬಲಿಗರೇ ಇರಬೇಕೆಂದು ತಿಳಿಸುತ್ತದೆ. ಇರಲಿ, ಮೊದಲು ನಿನ್ನನ್ನು ವಿಚಾರಿಸಿಕೊಳ್ಳುವೆನು, ಆ ನಂತರ ಆ ನಿನ್ನ ಬೆಂಬಲಿಗರನ್ನು ನೋಡಿಕೊಳ್ಳುವೆನು.
ಆ
ಸಿದ್ಧನಾಗು ಯುದ್ಧಕ್ಕೆ.
ಓಂ ಸಿದ್ಧನಾಗು. ಹಿಂಗಾರು ಹಿಂಗಾರು.
ಆ ಸುಗ್ರೀವ, ಸುಗ್ರೀವ, ಯಾರು ಯಾರು ನನಗೆ ಮರೆಯಲ್ಲಿ ನಿಂತು ಬಾಣ ಪ್ರಯೋಗ ಮಾಡಿದವರು ಯಾರು?
ಅಣ್ಣ ಅಣ್ಣ,
ನಾನು ಅಯೋಧ್ಯಾಧಿಪತಿಯಾದ ದಶರಥನ ಪುತ್ರ ಶ್ರೀರಾಮಚಂದ್ರ.
ರಾಮಚಂದ್ರನೇ, ಮರೆಯಲ್ಲಿ ನಿಂತು ಬಾಣ ಪ್ರಯೋಗ ಮಾಡಲು ಕಾರಣವೇನು?
ನೀನು ನಿನ್ನ ತಮ್ಮನ ಪತ್ನಿಯನ್ನು ಅಪಹರಿಸಿರುವಂತೆ, ಅದಕ್ಕೆ ನಿನ್ನ ಮುಖವನ್ನು ನೋಡಿ ಬಾಣ ಪ್ರಯೋಗ ಮಾಡಬಾರದೆಂದು ಈ ರೀತಿ ಮರೆಯಲ್ಲಿ ನಿಂತು ಬಾಣ ಪ್ರಯೋಗ ಮಾಡಬೇಕಾಯಿತು.
ಪ್ರಭು, ಈ ಸುಗ್ರೀವನ ಸಖ್ಯ ಬಯಸಲು ಕಾರಣವೇನು?
ದುರುಳನಾದ ರಾವಣನು ನನ್ನ ಪತ್ನಿಯನ್ನು ಅಪಹರಿಸಿರುವನು. ಸೀತಾನ್ವೇಷಣೆ ಕಾರ್ಯದಲ್ಲಿ ಸುಗ್ರೀವರಾಜನು ನನಗೆ ಸಹಾಯಕನಾಗಿರುವುದರಿಂದ ಆತನ ಸಖ್ಯವನ್ನು ಬೆಳೆಸಬೇಕಾಯಿತು.
ರಾಮಚಂದ್ರ ಪ್ರಭು, ನೀವು ಮೊದಲೇ ನನಗೆ ತಿಳಿಸಿದ್ದರೆ ಆ ರಾವಣನನ್ನು ನಿಮ್ಮ ಪಾದದಡಿಯಲ್ಲಿ ಎಳೆಯುತ್ತಿದ್ದೆ.
ವಾಲಿರಾಜೇಂದ್ರ,
ರಾಮಚಂದ್ರ, ನನ್ನದೊಂದು ವಿಜ್ಞಾಪನೆ ಇರುವುದು.
ಹೇಳು ವಾಲಿ.
ನಮ್ಮ ಕುಮಾರನ ಅಂಗದನ ಭಾರವು ನಿಮ್ಮದಾಗಿರುವುದು.
ವಾಲಿರಾಜೇಂದ್ರ, ಈಗಲೂ ನೀನು ಬದುಕಬೇಕೆಂಬ ಆಸೆ ಇದ್ದರೆ ಹೇಳು, ನನ್ನ ಬಾಣವನ್ನು ಉಪಸಂಹಾರ ಮಾಡಿಕೊಳ್ಳುತ್ತೇನೆ.
ಇಲ್ಲ ಪ್ರಭು, ನನಗೆ ಯಾವುದೇ ಆಸೆ ಇಲ್ಲ. ಆದರೆ ನನ್ನ ಮಗನಾದ ಅಂಗದನ ಕುಮಾರನ ಪ್ರಭಾವವು ನಿಮ್ಮದಾಗಿರುವುದು.
ನೀನಿನ್ನು ಚಿಂತಿಸಬೇಡ ವಾಲಿರಾಜೇಂದ್ರ, ಅಂಗದನ ಯೋಗಕ್ಷೇಮವನ್ನು ಸುಗ್ರೀವರಾಜ ನೋಡಿಕೊಳ್ಳುವನು.
ಆಹಾ,
ಪ್ರಭು,
ಧನ್ಯನಾದೆನು ಪ್ರಭು. ಈಗ ನಾನು ನಿಶ್ಚಿಂತೆಯಾಗಿ ಪರಲೋಕವಾಸಿಯಾಗುವನು. ರಾಮಚಂದ್ರ, ರಾಮಚಂದ್ರ.
ಪ್ರಭು, ವಾಲಿಯು ಮರಣಿಸುತ್ತಿರುವ ವಾರ್ತೆಯನ್ನು ಕೇಳಿ ಈತನ ಕುಮಾರನಾದ ಅಂಗದನು ದುಃಖಿಸುತ್ತಲೇ ಬರುತ್ತಿರುವನು.
ಹಾ ಜನಕ,
ಕುಮಾರ
ತಂದೆ, ಸ್ವರ್ಗವಾಸಿಯಾದೆಯ ನಮ್ಮನ್ನಗಲಿ ನಮಗಿನ್ಯಾರು ದಿಕ್ಕು?
ಅಂಗದ ಕುಮಾರ, ನೀನಿನ್ನು ಚಿಂತಿಸಬೇಡ. ಸುಗ್ರೀವರಾಜ, ನೀನು ಅಂಗದ ಕುಮಾರನ ಯೋಗಕ್ಷೇಮವನ್ನು ನೋಡಿಕೊ.
ಪ್ರಭು.
ಲಕ್ಷ್ಮಣ, ನೀನೀಗಲೇ ಕಿಷ್ಕಿಂದೆಗೆ ತೆರಳಿ ಸುಗ್ರೀವರಾಜನಿಗೆ ರಾಜ್ಯಾಭಿಷೇಕವನ್ನು, ಅಂಗದ ಕುಮಾರನಿಗೆ ಯುವರಾಜಾಭಿಷೇಕವನ್ನು ಮಾಡಿ ಶೀಘ್ರವಾಗಿ ಹಿಂತಿರುಗಿ ಬಾ.
ಅಣ್ಣ, ಹಾಗೆ ಆಗಲಣ್ಣ.